ವೇಷದಿಂದ ಯಾರೂ ಸಾಧುವಾಗುವುದಿಲ್ಲ ಹಾಗೂ ಎಲ್ಲಿ ವೇಷವಿದೆಯೋ ಅಲ್ಲಿ ಸಾಧುವಿಲ್ಲ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನನ್ನ ಮಿತ್ರನೊಬ್ಬ ಸಾಧುವಾಗಿದ್ದ. ಸಾಧುವಾದ ನಂತರ ಮೊದಲ ಬಾರಿ ನನ್ನನ್ನು ಭೇಟಿಯಾಗಲು ಬಂದ. ಆತ ಕೇಸರಿ ಬಣ್ಣದ ವಸ್ತ್ರ ಧರಿಸಿದ್ದ. ಅದನ್ನು ಕಂಡು ನಾನು ಹೇಳಿದೆ, ನೀನು ನಿಜವಾಗಿಯೂ ಸಾಧುವಾಗಿರುವೆ ಎಂದುಕೊಂಡಿದ್ದೆ, ಆದರೆ ಇದೇನು? ಈ ವಸ್ತ್ರದ ಬಣ್ಣವೇನು? ನನ್ನ ಅಜ್ಞಾನವನ್ನು ನೋಡಿ ಆತ ಮುಸಿನಗುತ್ತಾ ಹೇಳಿದ, ಸಾಧುಗಳಿಗೆ ತಯಾರಿಸಿದ ಒಂದು ವೇಷವಿರುತ್ತದೆ. ಇದನ್ನು ಕೇಳಿ ನಾನು ಯೋಚಿಸುತ್ತಿರುವುದನ್ನು ಕಂಡು ಆತ ಹೇಳಿದ, ಇದರಲ್ಲಿ ಅಷ್ಟೊಂದು ಯೋಚಿಸುವಂತಹ ವಿಚಾರವಾದರೂ ಏನಿದೆ? ನಾನು ಹೇಳಿದೆ, ಬಹಳ ಯೋಚಿಸುವಂತಹ ವಿಚಾರವಿದು. ಏಕೆಂದರೆ ವೇಷದಿಂದ ಯಾರೂ ಸಾಧುವಾಗುವುದಿಲ್ಲ ಹಾಗೂ ಎಲ್ಲಿ ವೇಷವಿದೆಯೋ ಅಲ್ಲಿ ಸಾಧುವಿಲ್ಲ. ಬಹುಶಃ ಆತನಿಗೆ ನನ್ನ ಮಾತು ಅರ್ಥವಾಗದೆ ಆತ ಮತ್ತೆ ಕೇಳಿದ, ಸಾಧು ಏನನ್ನಾದರೂ ಧರಿಸಿಯೇ ಇರುತ್ತಾನಲ್ಲವೇ? ಅಥವಾ ಸಾಧುವು ನಗ್ನನಾಗಿರಬೇಕೆಂದು ನೀವು ಬಯಸುವಿರೇನು? ನಾನು ಹೇಳಿದೆ, ಹಾಕಿಕೊಳ್ಳಬೇಕು ಎಂಬುದನ್ನು ಯಾರೂ ಅಲ್ಲಗಳೆಯುವುದಿಲ್ಲ, ಆದರೆ ಹಾಕಿಕೊಳ್ಳಲೇಬೇಕೆಂಬ ಷರತ್ತೂ ಇಲ್ಲ. ಪ್ರಶ್ನೆ ಇರುವುದು ವಿಶೇಷವಾದುದನ್ನು ಧರಿಸುವುದು ಅಥವಾ ಏನನ್ನು ಧರಿಸದಿರುವುದಕ್ಕೆ ಬಲಾತ್ಕರಿಸುವುದು. ಮಿತ್ರನೇ, ವೇಷವು ವಸ್ತ್ರಗಳಲ್ಲಿಲ್ಲ, ಬಲಾತ್ಕಾರದಲ್ಲಲ್ಲದೆ. ಆತ ಹೇಳಿದ, ವೇಷದಿಂದ ನಾನು ಸಾಧು ಎಂಬ ಸ್ಮೃತಿ ಇರುತ್ತದೆ.
ನನಗೆ ಜೋರಾಗಿ ನಗಬೇಕೆಂದೆನಿಸಿತು. ನಾನು ಹೇಳಿದೆ, ನಾನು ನಿಜವಾಗಿಯೂ ಏನಾಗಿರುವೆನೋ ಅದನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸಾಧಿಸಲು ಸಾಧ್ಯವೇ? ನಾನೇನಲ್ಲವೋ ಅದನ್ನು ಮಾತ್ರ ಸ್ಮೃತಿಯಲ್ಲಿಟ್ಟುಕೊಂಡು ಸಂಭಾಳಿಸಬೇಕಾಗುತ್ತದೆ. ಸಾಧುತ್ವವು ವಸ್ತ್ರಗಳಿಂದ ನೆನಪಿನಲ್ಲಿ ಇಟ್ಟುಕೊಳ್ಳುವುದಾದರೆ ಅದು ಒಂದು ಸಾಧುತ್ವವೇ? ವಸ್ತ್ರ ಮೇಲೆ ಮಾತ್ರ, ಮತ್ತು ಅದು ಆಳವಿಲ್ಲದ್ದು. ಚರ್ಮವೂ ಸಹ ಆಳವಿಲ್ಲದ್ದು, ಮಾಂಸಖಂಡಗಳೂ ಸಹ ಆಳವಿಲ್ಲದ್ದು, ನಮ್ಮ ಮನಸ್ಸೂ ಸಹ ಆಳವಿಲ್ಲದ್ದು. ಆತ್ಮವೊಂದನ್ನು ಬಿಟ್ಟರೆ ಬೇರೆ ಯಾವುದೂ ಸಹ ಸಾಧುತ್ವದ ನಿವಾಸವಾಗಲು ಸಾಧ್ಯವಿಲ್ಲ. ನೆನಪಿರಲಿ, ಯಾರ ದೃಷ್ಟಿಯು ಬಾಹ್ಯದಲ್ಲಿದೆಯೋ ಅವರು ಆಂತರ್ಯದಲ್ಲೇ ವಂಚಿತರಾಗಿಯೇ ಉಳಿಯುವರು. ವಸ್ತ್ರಗಳ ಮೇಲೆ ಯಾರ ಗಮನವಿದೆಯೋ ಅವರ ಗಮನದ ಕಾರಣದಿಂದಲೇ ಆತ್ಮದ ಧ್ಯಾನವನ್ನು ಮಾಡಲಾಗುವುದಿಲ್ಲ. ಸಂಸಾರವೆಂದರೆ ಮತ್ತಿನ್ನೇನು? ವಸ್ತ್ರಗಳ ಮೇಲೆ ಕೇಂದ್ರಿತವಾಗಿರುವ ಚಿತ್ತವೇ ಸಂಸಾರ. ಯಾರು ವಸ್ತ್ರಗಳಿಂದ ಬಿಡುಗಡೆ ಹೊಂದುತ್ತಾರೋ ಅವರೇ ಸಾಧು. ಆತನಿಗೆ ಒಂದು ಕಥೆ ಹೇಳಿದೆ. ವೇಷಧಾರಿಯೊಬ್ಬನು ರಾಜನ ಆಸ್ಥಾನಕ್ಕೆ ಬಂದು ಹೇಳಿದ, ನನಗೆ 5 ರೂಪಾಯಿ ದಾನ ಬೇಕು. ರಾಜನು ಹೇಳಿದ, ನಾನು ಕಲೆಗಾರರಿಗೆ ಪುರಸ್ಕಾರವನ್ನೇನೋ ಕೊಡುತ್ತೇನೆ, ಆದರೆ ದಾನವನ್ನು ಕೊಡುವುದಿಲ್ಲ. ವೇಷಧಾರಿಯು ವಾಪಸ್ಸು ತೆರಳಿದ. ಹೋಗುತ್ತಾ ಆತ ಹೇಳಿದ, ಮಹಾರಾಜ, ನಾನು ದಾನವನ್ನು ಪಡೆಯುವ ಅರ್ಹತೆಯನ್ನು ಪಡೆದಾಗ ಪುರಸ್ಕಾರವನ್ನೂ ಪಡೆಯುವೆ. ದಯಮಾಡಿ ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಮಾತು ಅಲ್ಲಿಗೆ ಮುಗಿಯಿತು. ಕೆಲ ದಿವಸಗಳ ನಂತರ ರಾಜಧಾನಿಗೆ ಅದ್ಭುತ ಸಾಧುವೊಬ್ಬನ ಆಗಮನವಾಗಿರುವುದೆಂಬ ಸುದ್ದಿಯು ಕಾಳ್ಗಿಚ್ಚಿನಂತೆ ಹಬ್ಬಿತು. ನಗರದ ಹೊರಗೆ ಯುವ ಸಾಧುವೊಬ್ಬ ಸಮಾಧಿ ಮುದ್ರೆಯಲ್ಲಿ ಕುಳಿತಿದ್ದನು. ಆತ ಮಾತನಾಡುತ್ತಲೂ ಇರಲಿಲ್ಲ, ಕಣ್ಣುಗಳನ್ನು ತೆರೆಯುತ್ತಲೂ ಇರಲಿಲ್ಲ, ಹಾಗೂ ಅಲುಗಾಡುತ್ತಲೂ ಇರಲಿಲ್ಲ. ಗುಂಪು ಗುಂಪಾಗಿ ಜನರು ಆತನ ದರ್ಶನಕ್ಕಾಗಿ ಅಲ್ಲಿಗೆ ಹೋಗುತ್ತಿದ್ದರು. ಫಲಪುಷ್ಪಗಳ ಮೃಷ್ಟಾನ್ನದ ರಾಶಿಯನ್ನೇ ಆತನ ಬಳಿ ಇಡಲಾಗಿತ್ತು.
ಆದರೆ ಆತ ಮಾತ್ರ ಸಮಾಧಿಯಲ್ಲೇ ಇದ್ದ. ಒಂದು ದಿನ ಕಳೆಯಿತು, ಮತ್ತೊಂದು ದಿನವೂ ಕಳೆಯಿತು. ಜನಜಂಗುಳಿಯು ದಿನೇ ದಿನೇ ಹೆಚ್ಚುತ್ತಲೇ ಹೋಯಿತು. ಮಾರನೆಯ ದಿನ ಬೆಳಗ್ಗೆ ರಾಜನು ಆ ಸಾಧುವಿನ ದರ್ಶನ ಮಾಡಲು ಬಂದನು. ರಾಜನು 1 ಲಕ್ಷ ಬಂಗಾರದ ನಾಣ್ಯಗಳನ್ನು ಸಾಧುವಿನ ಚರಣ ಕಮಲಗಳಲ್ಲಿ ಇಟ್ಟು ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿದನು. ಆದರೆ ಸಾಧುವು ಮಾತ್ರ ಪರ್ವತದಂತೆ ಅಚಲವಾಗಿದ್ದನು. ಎಲ್ಲ ಪ್ರಲೋಭನೆಗಳಿಗೂ ಅವನನ್ನು ಎಚ್ಚರಿಸುವುದರಲ್ಲಿ ಅಸಮರ್ಥವಾಗಿದ್ದವು. ರಾಜನು ಸಹ ಅಸಫಲನಾಗಿ ಹಿಂದಿರುಗಬೇಕಾಯಿತು. ಸಾಧುವಿನ ಸುತ್ತಲೂ ಜಯ ಜಯಕಾರವಾಗುತ್ತಿತ್ತು. ಆದರೆ ನಾಲ್ಕನೆಯ ದಿನ ಜನರಿಗೆ ಕಂಡದ್ದು ಸಾಧು ಅಲ್ಲಿಂದ ರಾತ್ರೋರಾತ್ರಿ ಮಾಯವಾಗಿರುವುದು. ಮತ್ತು ಆ ದಿನ ರಾಜನ ದರ್ಬಾರಿನಲ್ಲಿ ಆ ವೇಷಧಾರಿಯು ಬಂದು ಹೇಳಿದ, 1 ಲಕ್ಷ ಬಂಗಾರದ ನಾಣ್ಯದ ದಾನವನ್ನೇನೋ ತಾವು ನನ್ನ ಮುಂದೆ ಇಟ್ಟಿರಿ. ಈಗ ನನ್ನ 5 ರೂಪಾಯಿಯ ಪುರಸ್ಕಾರವು ನನಗೆ ಸಿಗಬಹುದೇನು? ರಾಜನು ಆಶ್ಚರ್ಯಗೊಂಡ. ಆ ವೇಷಧಾರಿಗೆ ರಾಜ ಹೇಳಿದ, ಹುಚ್ಚನೇ, ನೀನು 1 ಲಕ್ಷ ಬಂಗಾರದ ನಾಣ್ಯವನ್ನೇಕೆ ಬಿಟ್ಟೆ ಮತ್ತು ಈಗೇಕೆ 5 ರೂಪಾಯಿಯನ್ನು ಬೇಡುತ್ತಿರುವೆ? ವೇಷಧಾರಿಯು ಹೇಳಿದ, ಮಹಾರಾಜ, ಯಾವಾಗ ನೀವು ದಾನವನ್ನು ಕೊಡಲಿಲ್ಲವೋ ಆಗ ನಾನು ಹೇಗೆ ತಾನೇ ದಾನವನ್ನು ಸ್ವೀಕರಿಸಲಿ? ಸಾಕು, ನನ್ನ ಶ್ರಮಕ್ಕೆ ಪುರಸ್ಕಾರವಷ್ಟೇ ಸಾಕು. ನಾನು ಸಾಧುವಾಗಿದ್ದುದು ಸುಳ್ಳೇ ಆಗಿದ್ದರೂ ಸಹ ನಾನು ಸಾಧುವಾಗಿದ್ದೆ. ಸಾಧುವಿನ ವೇಷದ ಮರ್ಯಾದೆಯನ್ನು ಕಾಪಾಡುವುದು ಅವಶ್ಯಕವಾಗಿತ್ತು. ಈ ಕಥೆಯ ಬಗ್ಗೆ ವಿಚಾರ ಮಾಡುವಾಗ ಬಹಳಷ್ಟು ವಿಷಯಗಳು ಆಲೋಚನೆಗೆ ಬರುತ್ತವೆ. ವೇಷಧಾರಿಯೂ ಸಾಧುವಾಗಬಹುದು, ಏಕೆಂದರೆ ಸಾಧುಗಳ ವೇಷದಲ್ಲಿ ವೇಷಧಾರಿಗಳಿಗೆ ಬಹಳಷ್ಟು ಸುಲಭ ಸಾಧನಗಳಿವೆ. ವೇಷವು ಎಲ್ಲಿ ಮಹತ್ವಪೂರ್ಣದಾಗಿದೆಯೋ ಅಲ್ಲಿ ನಿಜವಾಗಿಯೂ ವೇಷಧಾರಿಗಳಿಗೆ ಅನುಕೂಲತೆಗಳಿವೆ. ಆದರೂ ಆ ವೇಷಧಾರಿಯು ಸಾಧುಚಿತ್ತದವನಾಗಿದ್ದರಿಂದ ಅವನು 1 ಲಕ್ಷ ಬಂಗಾರದ ನಾಣ್ಯಗಳನ್ನು ಬಿಟ್ಟು 5 ರೂಪಾಯಿಯನ್ನು ಸ್ವೀಕರಿಸಲು ರಾಜಿಯಾದ.
ಆದರೆ ಎಲ್ಲ ವೇಷಧಾರಿಗಳಲ್ಲಿಯೂ ಇಷ್ಟೊಂದು ಸಾಧುಚಿತ್ತ ಇರುವುದೆಂದು ಆಶಿಸುವುದು ಉಚಿತವಲ್ಲ. ವೇಷದ ಕಾರಣದಿಂದಾಗಿ ರಾಜನೂ ಮೋಸ ಹೋದ. ವೇಷ ಮೋಸಗೊಳಿಸಬಹುದು. ಅದಕ್ಕಾಗಿಯೇ ವಂಚಕನು ವೇಷವನ್ನೇ ಪ್ರಧಾನವನ್ನಾಗಿಸಿಕೊಂಡಿರುವನು. ಯಾವಾಗ ವ್ಯಕ್ತಿಯು ಬೇರೆಯವರನ್ನು ವಂಚಿಸುವುದರಲ್ಲಿ ಸಫಲನಾಗುತ್ತಾನೋ ಅದೇ ಸಫಲತೆಯಿಂದ ತನ್ನನ್ನು ವಂಚಿಸಿಕೊಳ್ಳಲು ಸದೃಢ ಬುನಾದಿಯನ್ನು ಕಲ್ಪಿಸಿಕೊಳ್ಳುವನು. ಸತ್ಯಮೇವ ಜಯತೆ ಎಂದೇನೋ ಹೇಳುತ್ತಾರೆ. ಸತ್ಯವು ವಿಜಯಿಯಾಗುತ್ತದೆ. ನಿಮಗೆ ಗೊತ್ತೇ, ಇದೊಂದು ದೊಡ್ಡ ಅಪಾಯಕಾರಿ ಅಳತೆಗೋಲು. ಏಕೆಂದರೆ ಇದರ ಕಾರಣದಿಂದಾಗಿ ಯಾರು ಗೆಲ್ಲುತ್ತಾರೋ ಅವರೇ ಸತ್ಯವೆಂದು ಒಪ್ಪಿಕೊಳ್ಳುವ ವಿಚಾರವು ಜನಿಸುತ್ತದೆ. ಸತ್ಯ ಗೆಲ್ಲುತ್ತದೆ ಎಂದಾಗ ಯಾವುದು ಗೆಲ್ಲುತ್ತದೋ ಅದೇ ಸತ್ಯವಾಗಿ ಬಿಡುತ್ತದೆ. ಈ ಒಂದು ತೀರ್ಮಾನಕ್ಕೆ ತಲುಪಲು ಮನಸ್ಸಿಗೆ ಬಹಳ ಸಮಯವೇನೂ ಬೇಡ. ಇಂತಹ ಸಾಧುತ್ವವು ಸತ್ಯವೇನಲ್ಲ. ಇದನ್ನು ವೇಷಧಾರಿಗಳೂ ಕೂಡ ಸಾಧಿಸಬಹುದು. ಏಕೆಂದರೆ ವೇಷಧಾರಿಗಳಿಗೆ ಇದಕ್ಕಿಂತ ಸುಗಮ ಸಾಧನವು ಇನ್ನಾವುದೂ ಇರಲಾರದು. ವೇಷಧಾರಿಯು ಸಾಧುವಾಗಬಹುದಾದರೆ ಸಾಧುವೂ ಸಹ ವೇಷಧಾರಿಯಾಗಬಹುದು. ವಾಸ್ತವವಾಗಿ ಸಾಧುವಿಗೆ ಯಾವೊಂದು ವೇಷವೂ ಇಲ್ಲ. ವೇಷವೆಲ್ಲ ಇರುವುದು ಬಹುರೂಪಿಗಳಾದ ವೇಷಧಾರಿಗಳಿಗಷ್ಟೇ. ಯಾವಾಗ ಸಾಧುವಿಗೆ ವೇಷವೇ ಇಲ್ಲವೋ ಆಗ ವೇಷದ ಮರ್ಯಾದೆಯ ಅಸ್ತಿತ್ವವಾದರೂ ಎಲ್ಲಿ? ಆ ನೆನಪು ಸಹ ಸಾಧುವಿನದಲ್ಲ, ವೇಷಧಾರಿಗಳದೇ. ಅಂತಹ ಸ್ಮೃತಿಯೂ ಸಹ ಯಾರು ತಮ್ಮನ್ನು ಬಾಹ್ಯ ವೇಷದ ಮೇಲೆ ಸಾಧುವೆಂದು ಒಪ್ಪಿಕೊಂಡಿರುತ್ತಾರೋ ಅಂತಹವರದು. ರಾಮಲೀಲೆಯ ರಾಮನಂತೆಯೇ ರಾಮವೇಷವನ್ನು ಹಾಕಿದವನು ತಾನು ರಾಮನೆಂದೇ ಭಾವಿಸಿಕೊಳ್ಳುತ್ತಾನೆ. ಈ ರೀತಿಯ ರಾಮನೊಬ್ಬನು ನನಗೆ ಗೊತ್ತು. ರಾಮಲೀಲೆಯಲ್ಲಿ ರಾಮನಂತೆ ನಟಿಸಿದ ನಂತರ ಆತ ರಾಮವೇಷವನ್ನು ಕಳಚಿರಲೇ ಇಲ್ಲ. ಆದರೆ ಜನರು ಆತನನ್ನು ಹುಂಬನೆಂದೇ ಭಾವಿಸಿದ್ದರು. ವೇಷಧಾರಿಯು ಸಾಧುವಾಗಬಹುದು, ಆದರೆ ಎಂದು ತಾವೇ ಸಾಧುವೆಂದು ನಂಬುತ್ತಾರೋ ಆಗ ಅವರು ವೇಷಧಾರಿಗಳಷ್ಟೇ ಅಲ್ಲ, ಹುಚ್ಚರೂ ಆಗಿಬಿಡುತ್ತಾರೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.